ನಮ್ಮತ್ತೆ ಹೊಲ ಮನೆ ಎಲ್ಲನ ನನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿ ಎಷ್ಟೊಂದು ದಿನ ಆಯಿತು. ಯಾಕೋ ಇನ್ನೂ ಮನಸ್ಸೇ ಮಾಡಂಗಿಲ್ವಲ್ಲ, ಯಾವಾಗ ಮಾಡಿಸ್ತಾರೋ ಏನೋ. ಇವತ್ತು ಕೇಳೇ ಬಿಡ್ತೀನಿ, ಯಾವಾಗ ಮಾಡಿಸ್ತೀರತ್ತೆ ಅಂತಾನ. ಇಂಥ ದಿನ ಮಾಡಿಸ್ತಾರೆ ಅಂತಂದರೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ಬೋದು, ಏನೇನು ಬೇಕೋ ಅದನ್ನೆಲ್ಲನ. ಸಾವಿತ್ರಿ ಹೇಳ್ದಂಗೆ ಬ್ಯಾಂಕ್ನಾಗ ಲೋನ್ ತಗೊಂಡು ಜಾಸ್ತಿ ಬಡ್ಡಿಗೆ ದುಡ್ಡು ಬಿಡ್ಬೋದು, ಸಾಲ ಕೊಡ್ಬೋದು. <laughs> ನನ್ನ ಗಂಡ ಏನು ಅನ್ನಲ್ಲ, ನಮ್ಮ ಅತ್ತೆ ಒಪ್ಕೊಂಡ್ರೆ ನನ್ನ ಗಂಡನೂ ಸುಮ್ಮನೆ ಆಗ್ತಾರೆ. ಆದರೆ ನಮ್ಮ ಅತ್ತೆ ಒಪ್ಕೊಳ್ಳೋದೇ ಇರೋದು. ನನಗೇನೋ ಮಾಡಿಸ್ತೀನಿ ಅಂತ ಅವತ್ತು ಹೇಳಿದ್ರು, ಒಪ್ಕೊಂಡಿದ್ದಾರೆ ಅನ್ಸುತ್ತೆ. ಕೇಳೇ ಬಿಡೋಣ, ದಿನಾನ ಅವರೇ ಹೇಳ್ತಾರೇನೋ ಹೇಳ್ತಾರೇನೋ ಅಂತನ ನಾನು ಕಾದು ಕಾದು ಸಾಕಾಗೋಯ್ತು. ಇಲ್ಲ, ಇವತ್ತು ಬರಲಿ ಅತ್ತೆ, ಕೇಳೇ ಬಿಡ್ತೀನಿ, ಯಾವಾಗ ಮಾಡಿಸ್ತೀರತ್ತೆ ಆಸ್ತಿನ ನನಗೆ ಅಂತನ. ಗೌರಿ, ಗೌರಿ, ಏನೇ ಒಬ್ಳೆ ಕುತ್ಕೊಂಡು ಏನು ಕನಸು ಕಾಣ್ತಾ ಇದ್ಯಾ? ಹಾ, ಕನಸಲ್ಲ ಕಣೆ, ಕನಸನ್ನ ನನಸು ಮಾಡ್ಕೊಳ್ಳೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾ, ಬಾರೆ ಸಾವಿತ್ರಿ, ಊಟ ಆಯ್ತಾ? ಹ್ಞೂ ಆಯ್ತಮ್ಮ, ಈಗ ತಾನೇ ಊಟ ಮಾಡ್ಕೊಂಡೆ ಬಂದೆ. ಕನಸು ಕಾಣ್ತಲೇ ಇರು, ನನಸಾಗಲ್ಲ ಅದು ಯಾವತ್ತೂ. ಹಾ ಅಲ್ಲ, ಬೇಗ ಆದಷ್ಟು ಬೇಗ ನಿಮ್ಮ ಅತ್ತೆನ ಕೇಳಿ ಕರ್ಕೊಂಡೋಗಿ ಹಾ ಎಲ್ಲ ಮಾಡಿಸ್ಕೊಂಬದ್ಬಿಟ್ಟು ಇಮ್ನ ಬರೀ ಕನಸು ಕಾಣೋದ್ರಾಗೆ ಇದೆಯಲ್ಲೇ ಗೌರಿ. ಹಾ, ಇನ್ನು ಎಷ್ಟು ದಿನ ಆಯ್ತು ನಿಮ್ಮ ಅತ್ತೆ ಹೆಸರು ಮಾಡಿಸ್ತೀನಿ ಅಂತ ಹೇಳಿ, ನೀನು ಕೇಳಂಗಿಲ್ಲ ಅವ್ರು ಮಾಡ್ಸಂಗಿಲ್ಲ ಅನ್ನಂಗಾಗೈತೆ. ಕೇಳು ಇವತ್ತೇನಾದ್ರೂ ಆಗ್ಲಿ. ಅಯ್ಯೋ ಏನು ಮಾಡೋಣ ಸಾವಿತ್ರಿ, ನಮ್ಮ ಅತ್ತೆ ಏನು ಮಾಡಿಸ್ತೀನಿ ಅಂತ ಒಪ್ಕೊಡೈತೆ, ಆದ್ರೆ ಯಾಕೋ ಅದ್ರ ಬಗ್ಗೆ ವಿಷಯನೇ ತೆಗಿತಾ ಇಲ್ಲ. ಅವರಾಗಿ ಅವರು ಮಾಡ್ಸೋಣ ಅಂತ ಹೇಳಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ, ಯಾವತ್ತು ಹೇಳ್ತಾರೋ ಅಂತನ. ಆದ್ರೆ ಇನ್ನು ಹೇಳಂಗೆ ಇಲ್ಲ. ಏನು ಮಾಡೋದು ಹೇಳು? ಹಾ, ನಾನೇ ಕೇಳಿದ್ರೆ ಏನಂತಾರೋ ಏನೋ ಅಂತ ಸುಮ್ಮನಾಗಿದ್ದೀನಿ. ಹಾ, ಏನು ಮಾಡೋದು ಇವಾಗ? ಏನಂತಾರೋ ಏನೋ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗಿದ್ರೆ ಏನೂ ಆಗಲ್ಲ. ಕೇಳಿ ಮಾಡಿಸ್ಕೋಬೇಕು. ನಿಮ್ಮ ಅತ್ತೆ ಬಂದ ತಕ್ಷಣ, ಅತ್ತೆ ಇವತ್ತೇ ಇಲ್ಲಾಂದ್ರೆ ನಾಳೆ ಆದ್ರೂ ಹೋಗಿ ತಾಲೂಕು ಆಫೀಸ್ ಹತ್ರ ಹೋಗಿ ಎಲ್ಲ ಪತ್ರನ ರೆಡಿ ಮಾಡಿಸಿ ನನ್ನ ಹೆಸ್ರಿಗೆ ಮಾಡಿಸ್ರಿ ಅತ್ತೆ, ಬನ್ನಿ ಹೋಗೋಣ ಅಂತ ಹೇಳಿ ಒಳ್ಳೆ ಮಾತನಾಗೆ ಹೇಳು. ಹಾ, ಈಗ ಒಳ್ಳೆ ದಿವಸ ಒಳ್ಳೆ ಗಳಿಗೆ ಐತೆ, ಈಗ ಮಾಡ್ಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಅದು ಅಲ್ದೇನೆ ಜಾಸ್ತಿ ಫೀಸನ್ನು ತಕೊಂಬಲ್ಲ ಇವಾಗ ಮಾಡಿಸಿದ್ರೆ ಅಂತನ ಹೇಳು. ಅದನ್ನು ಹೇಳ್ಕೊಡ್ಬೇಕೇನೆ ನಾನು? ನಿನಗಂತೂ ಹೇಳಿ ಹೇಳಿ ಸಾಕಾಗೋಯ್ತಮ್ಮ. ಸರಿ ಸರಿ ಆಯಿತು, ಇವತ್ತು ನಮ್ಮ ಅತ್ತೆ ಬರಲಿ, ಹೇಳ್ತೀನಿ ಇರು. ಎಲ್ಲೋ ಹೋಗೈತೆ ನಮ್ಮ ಅತ್ತೆ, ಈಗಲೂ ಆಗ್ಲೋ ಬರ್ಬೋದು ಅನ್ಸುತ್ತೆ. ನೀನು ಇರು, ನೋಡೋಣ ಏನಂತೈತೆ ಅಂತನ. ಆಯ್ತಮ್ಮ, ಇಲ್ಲೇ ಇರ್ತೀನಿ, ಬರಲಿ ನಿಮ್ಮ ಅತ್ತೆ, ಎಲ್ಲಿಗೋ ಹೋಗಿರೋದು. ಸರಿ ಆಯಿತು, ನಮ್ಮ ಅತ್ತೆ ಬಂದ ತಕ್ಷಣ ಕೇಳ್ತೀನಿ. ಹಾಗೂ ನಮ್ಮ ಅತ್ತೆನೇ ಬತ್ತೈತೆ. ಓ ಏನೇ ಸಾವಿತ್ರಿ, ಏನು ಸಮಾಚಾರ? ಇವತ್ತೆಲ್ಲ ಕೂಲಿ ಪಾಲಿ ಹೋಗಿರಂಗ್ ಕಾಣಲ್ಲ, ಯಾಕೆ ಅದ ಯಾರು ಕರ್ದಿಲ್ವೇನ್ ಕೂಲಿನ? <laughs> ಇಲ್ಲ ಕಣಕ್ಕ, ರಾತ್ರಿ ಎಲ್ಲ ಮಳೆ ಬಂತಲ್ವಾ, ಎಲ್ಲ ತ್ಯಾವಾಗ್ಬಿಟ್ಟೈತೆ, ಅದಕ್ಕೆ ಇವತ್ತು ಯಾರು ಕೂಲಿ ಕರ್ದಿಲ್ಲ, ಹೋಗಿಲ್ಲ. ತ್ಯಾವದಾಗ ಏನ್ ಮಾಡಕ್ಕಾಗುತ್ತೆ ಹೇಳು, ಏನು ಕೆಲಸ ಸಾಗಲ್ಲ, ಅದಕ್ಕೇನೆ ಯಾರು ಕರ್ದಿಲ್ಲ. ಹಾ, ಏನಕ್ಕ, ಎಲ್ಲಿಗೆ ಹೋಗಿದ್ದೆ? ಎಲ್ಲೂ ಇಲ್ಲಮ್ಮ, ಇಲ್ಲೇ ಹಂಗೆ ಯಾರ ಮಂತಕ ಹೋಗಿದ್ದೆ, ಪುಟ್ಟಜ್ಜಿ ಮಂತಕ ಹೋಗಿದ್ದೆ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂತನ. ಏನ್ ಸಮಾಚಾರ, ಏನ್ ಸರ್ ಮಾಡಿದ್ದೆ? ನಾನು ಅರ್ಧಾಂಬ್ರ ಮಾಡಿದ್ದೆ ಕಣಕ್ಕ. ಹುಳಿ ಮೊಳಕೆ ಕಾಳಿದ್ವು, ಅದಕ್ಕೆ ಹುಳಿ ಮೊಳಕೆ ಕಾಳ ಬಸ್ತು ಮಸ್ತು. ಅರ್ಧಾಂಬ್ರ ಮಾಡಿದ್ದೆ. ನಿಮ್ದು ಏನ್ ಸಾರು? ನಮ್ದು ಯಾವ್ದೋ ಬಸ್ಸಾರು ಏನೋ ಮಾಡಿದ್ಲೇನಮ್ಮ. ಗೌರಿ, ಈಗಲೇ ಕೇಳ್ಬಿಡು ನಿಮ್ಮ ಅತ್ತೇನ. ಅತ್ತೆ, ಅತ್ತೆ ಬನ್ನಿ ಅತ್ತೆ, ಸುಸ್ತಾಗಿದ್ರಾ? ಕೂತ್ಕೊಳ್ರಿ, ನಡೀರಿ ಒಳಿಕೆ. ಅಯ್ಯೋ, ಈಟತ್ತನು ಕೂತ್ಕೊಂಡೆ ಬಂದೆ ತಗ, ನನಗೇನು ಸುಸ್ತಾಗೈತೆ ಹೇಳು? ನನಗೆ ನಾನೇನು ಕೂಲಿನ ಹೋಗಿದ್ದೆ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಎಂಬಕ್ಕೆ? ಹಾ, ಆದ್ರೂ ನಿಮ್ಗೆ ವಯಸ್ಸಾಯ್ತಲ್ವಾ? ಹಾ, ಪರವಾಗಿಲ್ಲ, ಕೂತ್ಕೊಳ್ರಿ ಅತ್ತೆ, ಕೂತ್ಕೊಳ್ರಿ ಇಲ್ಲೇನೆ, ಪರವಾಗಿಲ್ಲ, ಒಳಕ್ ಹೋಗ್ದಿದ್ರೆ ಹೊಟ್ಟೆ ಹೊತ್ತು. ಹಾ ಹ್ಞೂ ಕೂತ್ಕೊಳ್ಳಮ್ಮ. ಏನ್ ಸಮಾಚಾರ? ಎಲ್ಲಿ ನಿನ್ ಗಂಡ ಎಲ್ಲಿ ಹೋದ? ಅವರು ಹೊಲ್ದಕ್ಕೆ ಹೋಗವ್ರೆ. ತೆಂಗಿನ ಗಿಡಕ್ಕೇನ ನೀರ್ ಇಕ್ಬೇಕಂತೆ, ಹಂಗೇನೆ ಕಾಯಿ ಇರ್ಲಿಲ್ಲ ಮನೆಗೆ, ಸ್ವಲ್ಪ ಕಾಯಿ ಕಿತ್ಕೊಂಬರ್ರಿ ಅಂತ ಹೇಳ್ದೆ, ಕಿತ್ಕೊಂಬರಕ್ ಹೋಗವ್ರೆ ಅತ್ತೆ. ಅಯ್ಯೋ, ಅದನ್ನ ಬಿಟ್ಟಾಕೆ ಗೌರಿ, ಆಸ್ತಿ ವಿಚಾರ ಆಸ್ತಿ ವಿಚಾರ ಮಾತಾಡು. ಹ್ಞೂ ಹ್ಞೂ ಸರಿ ಸರಿ, ಕೇಳ್ತೀನಿ ಇರು. ಅತ್ತೆ, ಅತ್ತೆ, ಅದು ಅದು ಏನ್ ಹೇಳೆ ಗೌರಿ, ಅದು ಅದು ಅಂತೇಳಿ ಯಾಕೆ ರಾಗ ತೆಗಿತ್ಯಾ? ಏನ್ ಹೇಳು ಅಂತ ಕೇಳಕ್ಕೆ ಯಾಕೆ ಅಂತ ಅಷ್ಟೊಂದು ಸಂಕೋಚ ಪಡ್ತಾ ಇದೀಯಾ? ಹಾ, ಏನು? ಏನೂ ಇಲ್ಲ ಅತ್ತೆ, ನಿಮ್ಮ ಹೆಸರಲ್ಲಿರೋ ಮನೆ ಮತ್ತೆ ಜಮೀನು ಎಲ್ಲನ ನನ್ನ ಹೆಸರಿಗೆ ಮಾಡ್ಕೊಡ್ತೀನಿ ಅಂತ ಈಗ ನೀವು ಹೇಳಿದ್ರಲ್ವಾ, ಯಾವತ್ತೋಗಣ ಹೆಸ್ರಿಗೆ ಮಾಡಿಸ್ಕೊಳಕ್ಕೆ? ಬೇಗ ಮಾಡಿಸ್ಕೊಳ್ಳೋಣ ಅತ್ತೆ, ಇವಾಗ ಒಳ್ಳೆ ಕಾಲ ಐತೆ. ಈ ವಾರದಲ್ಲಿ ಮಾಡಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಜ್ಯೋತಿಷ್ಯರು ಹೇಳಿದ್ದಾರೆ, ನಾನು ಆಗ್ಲೇ ಕೇಳ್ಕೊಂಡ್ ಬಂದಿದ್ದೀನಿ. ಅದಕ್ಕೆ ಆದಷ್ಟು ಬೇಗ ಮಾಡಿಸ್ಕೊಳ್ಳೋಣ ಅತ್ತೆ. ನಾಳೆಗೆ ಹೋಗೋಣವಾ ತಾಲೂಕು ಆಫೀಸಿಗೆ? ಅಲ್ಲ, ಜಮೀನು ಮನೆ ಎಲ್ಲನ ನಿನ್ನ ಹೆಸರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ನ? ನಾನು ಯಾವಾಗ ಹೇಳಿದ್ದೆ? ಅಯ್ಯೋ, ಇದೇನತ್ತೆ, ನೀವ್ ಹೇಳಿದ ಮಾತ ನೀವೇ ಮರ್ತ್ಬಿಟ್ರಾ? ಅಲ್ಲ ಅತ್ತೆ, ಹೋದ್ ವಾರ ಹೇಳಿದ್ರಿ ತಾನೇ, ಈ ಥರ ಎಲ್ಲ ಆದ್ರೆ ಚೆನ್ನಾಗಿರುತ್ತೆ ಅತ್ತೆ, ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ಅಂತ ಹೇಳಿದಾಗ, ಆಯ್ತು ಬಿಡು, ನಾನಿನ್ನು ಎಷ್ಟು ದಿನ ಇರ್ತೀನಿ, ನಿಂದೆ ತಾನೇ, ನಾನು ಹೋದ್ಮೇಲೆ ಈ ಆಸ್ತಿ ಎಲ್ಲನ ನನ್ನ ಮಗ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನೆ, ನಿನ್ನ ಹೆಸರಿಗೆ ಮಾಡಿಸ್ತೀನಿ, ಈ ಮನೆಗೆ ತಕ್ಕನಾದ ಸೊಸೆ ಅಂತ ಅದು ಇದು ಅಂತ ಹೇಳಿದ್ರಿ ನೀವು. ಈಗ ನೋಡಿದ್ರೆ ನಾನು ಯಾವಾಗ ಹೇಳಿದ್ದೆ ಅಂತ ಹೇಳ್ತಾ ಇದ್ದೀರಾ? ಯಾಕತ್ತೆ? ಅತ್ತೆ, ಸುಮ್ಮನೆ ತಮಾಷೆ ಮಾಡಬೇಡ್ರಿ ನೀವು. ತಮಾಷೆ ನಮ್ಮ ಅತ್ತೆ. ಸಾವಿತ್ರಿ ನೋಡು, ಹೇಳಿದ್ನ ನನ್ನ ಹತ್ರ ರೇಗ್ಸಕ್ಕೆ, ನಾನು ರೇಗ್ಸಕ್ಕೆ ತಮಾಷೆ ಮಾಡ್ತೈತೆ ನಮ್ಮ ಅತ್ತೆ, ಅಲ್ವಾ ಅತ್ತೆ? ಸರಿ ಅತ್ತೆ, ನಾಳೆ ಹೋಗೋಣವಾ ಹೆಸ್ರಿಗೆ ಮಾಡ್ಸಕ್ಕೆ? ಗೌರಿ, ನಾನು ಇವತ್ತು ಮಾಡ್ತಾ ಇರೋದು ತಮಾಷೆ ಅಲ್ಲ, ನಿನಗೆ ಯಾವತ್ತು ಹೇಳಿದ್ನಲ್ಲ ಹೆಸ್ರಿಗೆ ಮಾಡಿಸ್ತೀನಿ ನಿನ್ನ ಹೆಸರಿಗೆ ಅಂತನ, ಅದು ತಮಾಷೆ ಕಣೆ, ಇದು ನಿಜ. <laughs> ನೀನು ಅರ್ಥನೇ ಮಾಡ್ಕೊಂಡಿಲ್ಲ ನೋಡು, ಪೆದ್ದ ಮುಂಡೆ. ನಾನು ತಮಾಷೆಗೆ ಹೇಳಿದ ನಿಜವಾಗ್ಲೂ ಹೇಳಿದ್ದೀನಿ ಅನ್ಕೊಂಡಿದ್ಯಾ, ನಿಜ ಹೇಳಿದ್ದ ತಮಾಷೆ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ಯಾ? ನಿನಗೆ ಬುದ್ಧಿನೇ ಇಲ್ಲ. ಇಂಥೊಳಗೆ ಎಲ್ಲ ಆಸ್ತಿನೂ ಮಾಡಿಸಿದ್ರೆ ಅದ್ ಹೆಂಗ್ ನೀ ಬಾಯಿಸ್ಕೊಂಡು ಹೋಗ್ತೀಯೋ ಏನ್ ಕತ್ತೀಯೋ? ಅದಕ್ಕೆ ಸದ್ಯಕ್ಕಂತೂ ನಿನ್ನ ಹೆಸರಿಗೆ ಮಾಡ್ಸಲ್ಲ ಏನೂ.
ಇದೇನಿದು ತಮಾಷೆ ಮಾಡಿದ್ದ ಅವತ್ತು? ಏನಪ್ಪ ಇದು, ನಮ್ಮ ಅತ್ತೆ ಹಿಂಗೆ ಶಾಕ್ ಕೊಡ್ತಾ ಇದ್ದಾಳೆ ನನಗೆ. ನಾನು ಇಷ್ಟು ದಿನ ನಮ್ಮ ಅತ್ತೆ ಮಾಡಿಸ್ತಾಳೆ ಮಾಡಿಸ್ತಾಳೆ, ನನ್ನ ಹೆಸರಿಗೆ ಆಸ್ತಿನೆಲ್ಲ ಅಂತನ ನಾನು ಎಷ್ಟು ಖುಷಿ ಖುಷಿಯಿಂದ ಇದ್ದೀನಿ. ಇವತ್ತು ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾಳೆ ನಮ್ಮ ಅತ್ತೆ. ಏನಪ್ಪ ಇದು, ಏನು ಒಂದೊಂದು ದಿವಸಕ್ಕೆ ಒಂದೊಂದು ಥರ ಮಾತಾಡ್ತಾಳೆ ನಮ್ಮ ಅತ್ತೆ. ಹಾಂ ಅತ್ತೆ, ಸುಮ್ಮನೆ ತಮಾಷೆ ಮಾಡಬೇಡ್ರಿ. ನೀವು ಹೇಳಿದ್ರಿ ತಾನೇ ಅವತ್ತು? ಅವತ್ತು ಹೇಳಿದ್ದು ಸೀರಿಯಸ್ಸು, ಇವತ್ತು ಹೇಳಿದ್ದು ತಮಾಷೆ. ನನಗೆ ಗೊತ್ತೈತೆ. ನಾಳೆಗೆ ಹೋಗೋಣ, ಸುಮ್ಮನೆ ತಾಲೂಕು ಆಫೀಸ್ಗೆ ಹೋಗಿ ಎಲ್ಲ ಪತ್ರ ಎಲ್ಲ ರೆಡಿ ಮಾಡಿಸ್ತೀನಿ. ನೀವು ಸೈನ್ ಮಾಡಿ ಸಾಕು, ನಿಮ್ಗೇನು ಜಾಸ್ತಿ ತೊಂದರೆನೇ ಕೊಡಲ್ಲ ನಾನು. ಹಾಂ, ನಿಮ್ಮ ಮಗನಿಗೂ ಹೇಳ್ತೀನಿ ನಾನೆಲ್ಲನ. ಹಾಂ, ಅವರು ಅಮ್ಮಾಯಿ ಮಾಡಿಸಿದ್ರೆ ಮಾಡಿಸ್ಕೊ, ನನಗೇನಂತೆ ಅಂತ ಹೇಳಿದ್ದಾರೆ. ನೀವು ನೋಡಿದ್ರೆ ಈಗ ಸುಮ್ಮನೆ ಏನೇನೋ ಹೇಳ್ಬೇಡಿ, ನನಗೆ ಬೇಜಾರಾಗುತ್ತೆ ಅಷ್ಟೇನೆ. ನಾನು ಯಾಕೆ ಏನೇನೋ ಹೇಳಿ? ಹಾ, ಅಲ್ಲ, ನಾನು ಚೆನ್ನಾಗಿದ್ದಂಗೆ ನೀನು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ಯಾ ಅಂತನ ನೋಡ್ತಾ ಇದ್ದೀನಿ ನಾನು. ನೀನು ಈ ಮನೆಗೆ ಬಂದಾಗಿಂದ, ಹೊಸ್ದಾಗಿ ಬಂದಾಗ ಏನಂಗೇನೆ, ಹಾ, ಮಗಳು ಮಗಳು ಥರ ನೋಡ್ತಿದ್ದೆ, ನನ್ನ ತಾಯಿ ಥರ ನೋಡ್ಕೊಂತಿದ್ದೆ, ಹಂಗತ್ತೆ ಹಿಂಗತ್ತೆ ಅಂತನ. ಏನ್ ಮಾಡಿದ್ದು, ಏನ್ ಸೇವೆ, ಏನ್ ಅಡುಗೆ ಮಾಡಿಕ್ಕದು? ಅಯ್ಯೋ ಅಯ್ಯೋ ಅಯ್ಯೋ, ಆಮೇಲೆ ಆಮೇಲೆ ತಾನೇ ನೀನು ಬಂಡವಾಳ ಏನು ಅಂತ ಗೊತ್ತಾಗಿದ್ದು. ಹಾ, ನಾನು ಸತ್ರ ಸಾಕು ಅಂತ ಕಾತ್ಕೊಂಡಿದ್ದೆ ನೀನು. ಹಾ, ಹುಷಾರಿಲ್ದೆ ಇದ್ದಾಗ ಗಂಡನ್ ಕರ್ಕೊಂಡು ಟ್ರಿಪ್ ಹೋಗಿದ್ದೆ ಎಲ್ಲನ. ಹಾ, ನನಗೆ ಗೊತ್ತೈತೆ, ಉಂಬಕ್ಕೆ 3 ದಿವಸ ಇಲ್ದಿದ್ರೆ ಈ ಮುದುಕಿ ಸಾಯ್ತಾಳೆ, ಎಲ್ಲ ನಂದೇ ಆಗುತ್ತೆ ಅಂತನ ಅಂದ್ಕೊಂಡಿದ್ದೆ ನೀನು. ಆದ್ರೆ ಏನ್ ಮಾಡ್ತೀಯ, ಆ ಜಿಲೇಬಿ ಬಂದು ನನಗೆ ಊಟ ತಿಂಡಿ ಕೊಟ್ಟು ಉಪಚಾರ ಮಾಡಿ ಮಾತ್ರೆ ನುಂಗ್ಸಿ ಉಳಿಸ್ಕೊಂಡ್ಲು. ಹಾ, ಅವಾಗ್ಲೇ ನನಗೆ ಗೊತ್ತಾಯ್ತು ನೀನ್ ಎಂತವಳು ಅಂತಾನೆ. ಹಾ, ಅಷ್ಟೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಾನು ಆಸ್ತಿನ ನಿನ್ನ ಹೆಸರಿಗೆ ಮಾಡ್ಕೊಡ್ತೀನಿ ಅಂತ ಕನಸು ಕಾಣ್ತಾ ಇದ್ಯಾ? ಹೋಗು ಹೋಗು, ಏನಾನ ಕೆಲಸ ಇದ್ರೆ ಮಾಡೋಗು. ಹಾ, ಬಂದ್ಬಿಟ್ಲಿ ಇಲ್ಲಿ. ಅತ್ತೆ, ನಾನು ನಿಮ್ಮ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದೀನಿ ಅತ್ತೆ. ಅಲ್ಲ, ನಾನು ಈಗಲೂ ನಿಮ್ಮನ್ನ ತಾಯಿ ಅಂತಾನೆ ಅನ್ಕೊಂಡಿರೋದು. ಹಾ, ಅಲ್ಲ, ನೀವೇ ನನ್ನ ತಾಯಿ ಅಂತ ಅನ್ಕೊಂಡಿದ್ದೀನಿ. ನೀವು ಮಗಳು ಥರನೇ, ನನ್ನ ಮಗಳು ನೀನೇ ಅಂತ ಹೇಳ್ತಿದ್ರಿ. ಆದ್ರೆ ಈಗ ನೋಡಿದ್ರೆ ಏನತ್ತೆ, ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ಈ ಥರ ಎಲ್ಲ ಏನೇನೋ ಹೇಳ್ತಾ ಇದ್ದೀರಾ. ಅವಾಗೆಲ್ಲ ಆಗಿದ್ದೆಲ್ಲ ಮರ್ತ್ಬಿಡ್ರಿ ಅತ್ತೆ. ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ ತಾನೇ ಈ ಒಂದು ವಾರದಿಂದನ? ಹಾ, ಹೇಳಿ, ನಿಮ್ಮ ಹತ್ರ ಏನಾನ ಒಂದು ಕೆಲಸ ಮಾಡಿಸ್ತಾ ಇದ್ದೀನಾ? ನೀವು ಎಲ್ಲಿ ಕೂತಿರ್ತೀರೋ ಅಲ್ಲಿಗೆ ಊಟ ತಂದಿಕ್ತಾ ಇದ್ದೀನಿ, ನೀರು ಕೊಡ್ತಾ ಇದ್ದೀನಿ, ಮಾತ್ರೆ ಎಲ್ಲ ತಂದು ಕೊಡ್ತಾ ಇದ್ದೀನಿ ತಾನೇ? ನಿಮ್ಗೆ ಕೇಳಿದ್ದೆಲ್ಲ ಮಾಡ್ತಾ ಇದ್ದೀನಿ. ಹಂಗಂದ್ರು ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅತ್ತೆ? ಹಾ, ಯಾಕತ್ತೆ ಈ ಥರ? ಯಾವಾಗಿಂದ ಚೆನ್ನಾಗಿ ನೋಡ್ಕೊಂತ ಇದೀಯ ಹೇಳು? ನಾನು ನನ್ನ ಹೆಸರಿನಾಗಿರೋದನ್ನೆಲ್ಲ ನಾನು ನಿನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳ್ದಾಗಿಂದ ಚೆನ್ನಾಗಿ ನೋಡ್ಕೊಂತ ಇದೀಯ ಅಷ್ಟೇನೆ, ಮಾಡಿಸ್ಲಿ ಅಂತನ. ಹಾ, ನನಗೆ ಗೊತ್ತಿಲ್ವಾ? ಆಮೇಲೆ ಏನಾದ್ರೂ ಮಾಡಿಸಿದ್ರೆ ಅಷ್ಟೇನೆ. ಈಗಲೇನ ನೀನು ನನ್ನ ಯಾವಾಗ ಸಾಯ್ತಾಳ ಮುದುಕಿ ಅಂತ ಕಾಯ್ತಾ ಇದೀಯ, ಅಂತದ್ರಾಗೆ ಆಮೇಲೆ ಊಟ ತಿಂಡಿ ಕೊಡ್ದಲ್ಲೇನೆ ನನ್ನ ಸಹಾಯ ಮಾಡಿದ್ರು ಮಾಡ್ತೀಯ. ಹಾ, ಇಷ್ಟೆಲ್ಲನ ಅನುಭವಿಸಿರೋಳಿಗೆ ಗೊತ್ತಿರಲ್ವಾ ಯಾವಾಗ ಮಾಡಿಸ್ಬೇಕು, ಏನು ಯಾರಿಗೆ ಮಾಡಿಸ್ಬೇಕು ಅಂತಾನ. ಹೋಗು ಹೋಗು, ನನ್ನ ಮಗ ಇದ್ದಂಗೆನೆ ನಿನ್ನ ಹೆಸ್ರಿಗೆ ಯಾಕೆ ಮಾಡ್ಸಾನ ಆಸ್ತಿನ? ಆಮೇಲೆ ನುಂಗಿ ನೀರು ಕುಡಿತೀಯ ಈ ಸಾವಿತ್ರಿ ಅಂತ ಮಾತು ಕಟ್ಕೊಂಡು. ಹಾ, ಅವಳುನು ಬಡ್ಡಿ ಅದು ಇದು ಅಂತೇಳಿ ಓಡಾಡ್ತಾಳೆ, ನಿನ್ನೂ ಬಡ್ಡಿ ಕೊಡ್ತೀನಿ, ಜಾಸ್ತಿ ಬಡ್ಡಿ ಬರುತ್ತೆ ಅಂತ ಇಲ್ಲ ದಾಸೆ ತೋರಿಸಿರ್ತಾಳೆ. ನೀನ್ ಅದಕ್ಕೇನೆ ಹಿಂಗೆಲ್ಲ ಮಾಡ್ತಾ ಇದೀಯ. ನನಗೇನು ಗೊತ್ತಿಲ್ವಾ ನಿಮ್ಮಿಬ್ರು ಬಂಡವಾಳ? ನನಗೆ ಹೊಟ್ಟೆ ಹಸ್ದೈತೆ, ಉಣ್ಬೇಕು, ಹೋಗ್ತೀನಿ. ಹಾ.
ಇದೇನೆ ಗೌರಿ, ಅಲ್ಲ ಇಷ್ಟು ದಿನ ನೀನು ಖುಷಿ ಖುಷಿಯಾಗಿದ್ದೆ, ನಮ್ಮ ಅತ್ತೆ ಮಾಡಿಸ್ತಾಳೆ ಮಾಡಿಸ್ತಾಳೆ ಅಂತನ. ನೋಡ್ದ ಹೆಂಗ್ ಕೈ ಎತ್ತಿದ್ಲು ನಿಮ್ಮ ಅತ್ತೆ? ಅದಕ್ಕೆ ಮತ್ತೀಗ ಕೇಳು ಕೇಳು ಅಂತ ಹೇಳಿದ್ದು ನಾನು. ಹಾ, ಈಗ ನೋಡು. ಸಾವಿತ್ರಿ ಅವತ್ತು ಹೇಳಿದ್ಲು ಕಣೆ, ನಮ್ಮ ಅತ್ತೆ ಮಾಡಿಸ್ತೀನಿ ಅಂತನ. ಅದಕ್ಕೆ ನಾನು ಚೆನ್ನಾಗಿ ನೋಡ್ಕೊಂತ ಇದ್ದೆ, ಮಾಡಿಸ್ತಾಳಲ್ಲ ಬಿಡು ನನ್ನ ಹೆಸರಿಗೇನೆ, ಚೆನ್ನಾಗಿ ನೋಡ್ಕೊಂಬನ ಅಂತ. ಆದ್ರೆ ಈ ಮುದ್ಕಿ ನೋಡ್ದ ಇವತ್ತು ಕೈ ಎತ್ಬಿಟ್ಲು. ಇರು, ಮಾಡ್ತೀನಿ ಸರಿಯಾಗಿ. ಹಾ, ಏನೋಮ್ಮ, ನಾನೇನೋ ನಿನಗೆ ಒಳ್ಳೇದಾಗುತ್ತೆ ಅಂತ ಏನೋ ಹೇಳ್ದೆ, ಅದು ಹಿಂಗಾಗೋಯ್ತು. ಸರಿ, ನಿಮ್ಮ ಅತ್ತೆ ನಾನೇನೋ ಹೇಳ್ಕೊಡ್ತೀನಿ ಅಂತ ನನ್ನೇ ಬೈತಾಳೆ ನೋಡು. ಸರಿ, ಬರ್ತೀನಿ ನಾನು. ಹಾ, ನಾನೇನೋ ಒಳ್ಳೇದು ಮಾಡಕ್ ಹೋದ್ರೆ ನನ್ನ ಮೇಲೆ ಬರ್ತಾರೆ. ಹಾ, ಬರ್ತೀನಮ್ಮ. ಅತ್ತೆ ಐತೆ, ಇರು, ಮಾಡ್ತೀನಿ ನಿನಗೆ. ಹಾ, ನನಗೇನೆ ಬರ್ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದೀಯ ಆಸ್ತಿನ? ಹಾ, ಅದೇನೇನು ಇವಳೇನು ಸಂಪಾದನೆ ಮಾಡಿದ್ಲೇನೋ ಅಮ್ಮಂಗೆ ಆಡ್ತಾಳೆ. ನಮ್ಮ ಮಾವನ ಆಸ್ತಿ ಈ ಅಮ್ಮನ ಹೆಸ್ರಿಗೆ ಬಂದಿರೋದಕ್ಕೆ. ಹಾ, ನನ್ನ ಗಂಡ ಹೆಸ್ರಿಗೆ ಮಾಡಿಸ್ಕೊಂಡಿದ್ರೆ ಈಟೆಲ್ಲ ತಂಪತ್ರ ಏನೇ ಆಗ್ತಾ ಇರಲಿಲ್ಲ. ನನ್ನ ಗಂಡನಿಂದ ನಾನು ಹೆಂಗೋ ಹೆಸ್ರಿಗೆ ಮಾಡಿಸ್ಕೋಬೋದಾಗಿತ್ತು. ಹೋಗಿ ಹೋಗಿ ಅವ್ರ ಅಮ್ಮನ ಹೆಸ್ರಿಗೆ ಮಾಡ್ಸವನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.